ಒಂದು ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕನಸು ಚಂದ್ರು ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಜೊತೆ ನೋಡ್ತಾ ಇದ್ದೀರಾ ನೀವು, ಇವರು ರಾಜೇಶ್ವರಿ ಅಮ್ಮ ಅಂತ ಕಮ್ಮನಹಳ್ಳಿಯಿಂದ ಬಂದಿದ್ದಾರೆ. ಸೊ ಹೋದ್ ಸರಿನೂ ಕೂಡ ನಮ್ಗೆ ವಿಡಿಯೋ ನೋಡ್ಕೊಂಡು ಅವ್ರ ಕೈಲಾದ ಸಹಾಯ ಮಾಡಿದ್ರು. ಈ ಸರಿನೂ ನಮ್ಮ ಆಶ್ರಮಕ್ಕೆ ಬಂದು ನಮ್ಮ ಆಶ್ರಮ ನೋಡಿ ನಮ್ಮ ಆಶ್ರಮದಲ್ಲಿ ಊಟ ಮಾಡಿ ಅವ್ರ ಕೈಲಾದ ಸಹಾಯ ಮಾಡಿದ್ದಾರೆ. ಇದು ನಾವು ತುಂಬಾ ನಮ್ಗೆ ಸಹಾಯ ಆಯ್ತು. ಅಮ್ಮ ನಮಸ್ಕಾರ.
ನಮಸ್ಕಾರ.
ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯ್ತಮ್ಮ.
ನಮಗೂ ಸಂತೋಷ ಆಯ್ತು.
ನಮ್ಮ ಆಶ್ರಮ ಹೇಗೆ ಅನ್ನಿಸ್ತು? ಊಟ ಮಾಡಿದ್ರಿ? ನಮ್ಗೆ ಖುಷಿ.
ಎಲ್ಲ ಚೆನ್ನಾಗಿದೆ, ಇಷ್ಟ ಆಯ್ತು.
ಹಾ,
ನಮಗೂ ಚೆನ್ನಾಗಿದೆ.
ಚೆನ್ನಾಗಿದೆ.
ಎಲ್ಲರೂ ನೋಡಿದ್ವಿ, ಊಟನೂ ಮಾಡಿದ್ವಿ, ತುಂಬ ಸಂತೋಷ ಆಯಿತು ನಿಮ್ಮನ್ನು ನೋಡಿ.
Thank you ಅಮ್ಮ, ಧನ್ಯವಾದಗಳು.
ಏನೋ ನಮ್ಮ ಕೈಲಾದಿತ್ತು ಚಿಕ್ಕ ಸಹಾಯ.
ಇಲ್ಲ, ಇದು ಚಿಕ್ಕದಲ್ಲ, ನಮ್ಗೆ ದೊಡ್ಡ ಸಹಾಯ.
ಹ್ಞೂ ಹ್ಞೂ
ಇದರಿಂದ ಅವ್ರಿಗೆ ಊಟಕ್ಕೆ ಒಂದು ವಾರಕ್ಕೆ ಊಟಕ್ಕಾಗುತ್ತೆ. ಸೊ ದಯವಿಟ್ಟು ನೀವು ಕೂಡ ಮಾಡಿ, ನಿಮ್ ಕೈಲಾದಷ್ಟು ಸಹಾಯ ಮಾಡಿ.
ಮತ್ತೇನೋ ಮಾಡೋಣ, ಸಹಾಯ ಮಾಡ್ತಾ ಇರ್ತೀವಿ. ನಾವಿರೋ ತನಕ ಮಾಡ್ತಾ ಇರ್ತೀವಿ, ನಮ್ಮ ಕೈಲಾದಷ್ಟು ಮಾಡ್ತಾ ಇರ್ತೀವಿ.
Thank you, thank you, thank you ಮಾಡಿ. ಸೊ ಯಾರ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಎಲ್ಲರೂ ಶೇರ್ ಮಾಡಿ. ನಿಮ್ ಕೈಲಾದ ಸಹಾಯನ ನೀವು ಕೂಡ ಮಾಡಬಹುದು. ಈ ಮಾಡಿದ್ದು ಎಲ್ಲೂ ಕೂಡ ವೇಸ್ಟ್ ಆಗಲ್ಲ, ಒಂದೊಂದು ರೂಪಾಯಿನೂ ಕೂಡ ಲೆಕ್ಕ ಇರುತ್ತೆ. ಏನಕ್ಕೆ ನಾವು ಆಶ್ರಮದಲ್ಲಿ ಯೂಸ್ ಮಾಡ್ತೀವಿ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ನಾವು ಅದೇ ತರ ಆಶ್ರಮ ಮಾಡ್ತಾ ಇದೀವಿ. ಸೊ ದಯವಿಟ್ಟು ನೀವು ಬನ್ನಿ, ಆಶ್ರಮ ನೋಡಿ, ಇಲ್ಲಿ ಯಾವ ತರ ಜನಗಳಿದ್ದಾರೆ, ಯಾವ ಕಷ್ಟದಲ್ಲಿಂದ ಬಂದಿದ್ದಾರೆ, ಎಲ್ಲರೂ ಇಲ್ಲಿದ್ದಾರೆ. ಒಂದೊತ್ತಿನ ಊಟಕ್ಕೆ ಪರದಾಡ್ತಿದವರು ನಮ್ಮ ಹತ್ರ ಇದ್ದಾರೆ. ಸೊ ಅದಕ್ಕೋಸ್ಕರ ಈ ಒಂದೊಂದು ರೂಪಾಯಿನೂ ಕೂಡ ನಮ್ಗೆ ತುಂಬಾ ದೊಡ್ಡ ಸಹಾಯ ಆಗುತ್ತೆ ಅಂತ ಹೇಳ್ತಾ ದಯವಿಟ್ಟು ಎಲ್ಲರೂ ವಿಡಿಯೋ ಶೇರ್ ಮಾಡಿ. ಅಮ್ಮ ಅವ್ರಿಗೆ ಇನ್ನೊಂದ್ಸರಿ ನಾನು ನಮ್ಮ ತುಂಬ ಹೃದಯದ ಧನ್ಯವಾದಗಳು ಮತ್ತೆ ಕೃತಜ್ಞತೆಗಳನ್ನ ಹೇಳ್ತಾ, ಅವ್ರು ಹೇಳ್ತಾ ಇದ್ರು ಇನ್ನೊಂದು ನಾವು ಇರೋ ತನಕ ಮಾಡ್ತೀವಿ ಅಂತ, ತುಂಬಾ ದೊಡ್ಡ ಮಾತು.
ನಮಗೂ ಅಷ್ಟೇ.
ಸೊ ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಎಲ್ಲರಿಗೂ ರೀಚ್ ಆಗಲಿ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.
ನೀವು ನಮಸ್ಕಾರ.
Thank you so much. ಹೇಳಿಮ್ಮ.
ಅಲ್ಲ, ಅವರೂ ಎಲ್ಲ ಪಾಪ ಶೇರ್ ಮಾಡಲಿ, ಎಲ್ಲ ಯಾರಾನ ಈ ಥರ ನಮ್ಮ ಥರವ್ರು ಯಾರಾನ ಇದ್ರೆ ನಿಮಗೆ ಸಹಾಯ ಮಾಡಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
Thank you ಮಾ, ನಮಸ್ಕಾರ.